ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮನೆ ಮಗಳು Soumya, Soumya my lifestyle ಚಾನಲ್ಗೆ ಸ್ವಾಗತ. ಇವತ್ತು ಕೃಷ್ಣ ಜನ್ಮಾಷ್ಟಮಿ, ಹಾಗೆ ಸಿಂಪಲಾಗಿ ಒಂದು ರಂಗೋಲಿ ಹಾಕ್ಕೊಂಡಿದ್ದೀನಿ. ಎಲ್ರಿಗೂ ನಾಡ ಜನತೆಗೆ ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಶುಭಾಶಯಗಳು. ಬನ್ನಿ, ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಈ ಥರ LED light ಹಾಕ್ಕೊಂಡಿದ್ದೀನಿ ಅಡುಗೆ ಮನೆಗೆ. ಸೊ ವಿಡಿಯೋ ಮಾಡೋದಕ್ಕೋಸ್ಕರನೇ ಹಾಕ್ಕೊಂಡಿರೋದು. ಪೂಜೆ ಮಾಡಿದ್ದೀನಿ. ಈ ಥರ ಸಿಂಪಲಾಗೆ ಪೂಜೆ ಮಾಡ್ಕೊಂಡಿದ್ದೀನಿ. ನಮ್ಮನೇಲಿ ಏನು ಸಮಸ್ಯೆ ಅಂತ ಅಂದರೆ, ಅಡುಗೆ ಮನೆಯಲ್ಲೇ ದೇವ್ರ ಮನೆ ಇದೆ. ಅಂದರೆ ಈ ಥರ ಕೊಟ್ಟಿದ್ದಾರೆ. ನಮ್ಮನೆ ಬಾಡಿಗೆ ಮನೆನ ಇಲ್ಲ ಲೀಸ್ಗೆ ಹಾಕಿಸ್ಕೊಂಡಿದ್ದೀವ ಇಲ್ಲ ಸ್ವಂತ ಮನೆನ ಯಾವುದನ್ನು ನಾನು ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ. ನೋಡಿ, ನಮ್ಮ ಕೃಷ್ಣ ಎಷ್ಟು ನೋಡ್ತಾ ಇದ್ರೂ ಸಾಲ್ತಾ ಇಲ್ಲ. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ. ಮಕ್ಕಳಿಲ್ಲ, ಮಕ್ಕಳು ಆಲ್ರೆಡಿ ಸ್ಕೂಲ್ಗೆ ಹೋಗಿದ್ದಾರೆ. ಇವತ್ತು ಸ್ಯಾಟರ್ಡೆ ಅಲ್ವಾ, ಸೊ ಹಾಗಾಗಿ ಮನೆ ನಿಶಬ್ದವಾಗಿದೆ. ಹಾಗೆ ಮಧ್ಯಾಹ್ನಕ್ಕೆ ತರಕಾರಿ ಸಾಂಬಾರು ಮಾಡ್ಕೋತಾ ಇದ್ದೀನಿ. ಬೇಳೆ ತೊಗೊಂಡಿದ್ದೀನಿ, ಮಾಮೂಲಿ ತೊಗರಿ ಬೇಳೆ ತೊಗೊಂಡಿದ್ದೀನಿ, ಮತ್ತು ಹೆಸ್ರು ಕಾಳು ತೊಗೊಂಡಿದ್ದೀನಿ. ಮೈಸೂರು ಬೇಳೆ ಬರುತ್ತಲ್ಲ, ಮೈಸೂರು ಬೇಳೆ ತೊಗೊಂಡು ಮೂರನ್ನು ತೊಳೆದ್ಬಿಟ್ಟು ಗ್ಯಾಸ್ ಮೇಲೆ ಇಟ್ಕೋತಾ ಇದ್ದೀನಿ. ಇದು ಬರೀ ಬೇಳೆ ಬೇಯಿಸೋದಕ್ಕಿಂತ ಅದಕ್ಕೆ ಒಂದೆರಡು ಟೊಮೊಟೊ ಹಾಕಿದ್ದೀನಿ. ಟೊಮೊಟೊ ಹಾಕ್ಕೊಂಡು ಇದು ಎಣ್ಗಾಯಿ ಬದನೆಕಾಯಿ, ಇದನ್ನು ಹಾಕಿದ್ರೆ ಸಾಂಬಾರು ಗಟ್ಟಿಯಾಗೂ ಬರುತ್ತೆ, ಟೇಸ್ಟಾಗೂ ಬರುತ್ತೆ. ನಾ ಆಲೂಗೆಡ್ಡೆ ಜಾಸ್ತಿ ಬಳಸಲ್ಲ, ಸಾಂಬಾರಲ್ಲಿ ಬಳಸಲ್ಲ. ಈ ಚಪಾತಿ ಮ್ಯಾಶ್ ಮಾಡೋದಕ್ಕೆ ಅದಕ್ಕೆಲ್ಲ ನಾನು ಬಳಸ್ಕೋತೀನಿ, ಪಲ್ಯ ಮಾಡೋದಕ್ಕೆಲ್ಲ ಸಪ್ರೇಟಾಗಿ ಬಳಸ್ಕೋತೀನಿ. ಈ ಸಾಂಬಾರಿಗೆ ಇಷ್ಟು ತರಕಾರಿ ಹಾಕ್ತಾಯಿದ್ದೀನಲ್ಲ, ಸೊ ಹಾಗಾಗಿ ನಾನು ಆಲೂಗೆಡ್ಡೆ ಹಾಕ್ತಾಯಿಲ್ಲ. ಈ ಥರ ಹೆಚ್ಚಿಟ್ಕೊಂಬಿಟ್ರೆ, ಇದನ್ನು ಆಲ್ರೆಡಿ ನಾನು ತೊಳ್ಕೊಂಡು ಹೆಚ್ಚುತ್ತಾ ಇರೋದು. ಇವಾಗಲೇ ಸಡನ್ನಾಗಿ ಸಾಂಬಾರ್ಗೆ ಹಾಕ್ತೀವಲ್ವ, ಸೊ ಹಾಗಾಗಿ ನೀರಿಗೆ ಏನು ಕಟ್ ಮಾಡಿ ನೀರಿಗೆ ಹಾಕೋತಾ ಇಲ್ಲ. ಇವಾಗ ಆ ಕಾಳಿಗೆ ಬೇಯ್ತಾ ಇದೆಯಲ್ಲ, ಅದಕ್ಕೆ ಕುಕ್ಕರ್ಗೆ ಹಾಕ್ಕೊಂಡು ಇವಾಗ ಒಂದು ಅರ್ಧ ಸ್ಪೂನು ಜೀರಿಗೆ, ಒಂದು ಅರ್ಧ ಸ್ಪೂನ್ ಜೀರಿಗೆ ಸಾಕು. ಏಕೆ ಅಂದರೆ ಒಗ್ಗರಣೆಗೂ ಕೂಡ ನಾವು ಜೀರಿಗೆ ಹಾಕಬೇಕಲ್ವ, ಸೊ ಅಲ್ಲಿ ಅರ್ಧ ಸ್ಪೂನ್ ಹಂಗೆ ಮೇಂಟೈನ್ ಆಗುತ್ತೆ, ಒಂದು ಸ್ಪೂನ್ ಬರುತ್ತೆ, ಆ್ಯಡ್ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಅರ್ಧ ಸ್ಪೂನ್ ಜೀರಿಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಅರಿಶಿನ ಪುಡಿ ಹಾಕ್ಕೊಂಡು ಕುಕ್ಕರ್ ಮುಚ್ಚಳ, ನನ್ನ ಮಕ್ಕಳು ಕುಕ್ಕರು ಅದು ಇದು ಅಂದ್ಕೊಂಡು ವಿಷಲ್ಲು ಅಲ್ಲಿ ಇಲ್ಲಿ ಎಲ್ಲ ಆಡ್ತಾ ಇರ್ತಾರೆ, ಚಿಕ್ಕ ಮಕ್ಕಳಿದ್ದಾರೆ. ಇವಾಗ ಕುಕ್ಕರ್ ಮುಚ್ಚಳನ ಕ್ಲೋಸ್ ಮಾಡ್ಕೋಬೇಕು. 2 ವಿಷಲ್ ಬಂದರೆ ಸಾಕು ನಮಗೆ. ಈ ಥರ ಎಲ್ಲ ಹಾಕ್ಕೊಂಡು ಕುಕ್ಕರ್ ಮುಚ್ಚಳ ಕ್ಲೋಸ್ ಮಾಡಿಕೊಂಡ್ರೆ ನೆಕ್ಸ್ಟು ನಾವು ತರಕಾರಿ ಅದು ಏನು ಅದ್ರ ಪಾಡ್ಗೆ ಅದು ಬೇಯ್ಕೊಳ್ಳುತ್ತೆ. ಇಲ್ಲಿ ನಾವು ತರಕಾರಿ ಹಚ್ಚಿಟ್ಕೊಳ್ಳೋಣ. ಬೀನ್ಸ್ ಮತ್ತು ಮೂಲಂಗಿ, ಗೆಡ್ಡೆಕೋಸು, ಕ್ಯಾರೆಟ್ ತೊಗೊಂಡಿದ್ದೀನಿ. ಸಾಕು, ನಾವಿರೋದು 4 ಜನ, 4 ಜನಕ್ಕೆ ಸಾಕು ತರಕಾರಿ. ಶ್ರಾವಣ ಮಾಸ ಅಲ್ವಾ, ಸೊ ನಾವು ನಾನ್ ವೆಜ್ ತಿನ್ನಲ್ಲ. ಹಾಗಾಗಿ ಜಾಸ್ತಿ ನಾನ್ ವೆಜ್ ನಾವು ಮಿಕ್ಕಿ ಟೈಮಲ್ಲೂ ಕೂಡ ಬೇರೆ ಟೈಮಲ್ಲೂ ಕೂಡ ನಾವು ತಿನ್ನಲ್ಲ. ಜಾಸ್ತಿ ತರಕಾರಿ ಸೊಪ್ಪೆ ನಾನು ತಿನ್ನೋದು, ನಾವು ತಿನ್ನೋದು.
ವಿಡಿಯೋ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದು ಎರಡನೇ ವಿಡಿಯೋ. ದಯವಿಟ್ಟು ಎಲ್ಲ ನೋಡಿ, ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ. Sowmya my lifestyle ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಆಶೀರ್ವಾದ ಬೇಕು. ದಯವಿಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಲೈಕ್ ಕೊಡಿ. ನಿಮ್ಮ ಫ್ರೆಂಡ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿ ಹೇಳಿ, ಓಕೆನಾ? ಮೂಲಂಗಿ ಎಲ್ಲ ಹಚ್ಚಿಟ್ಕೋತಾ ಇದ್ದೀನಿ. ನಮ್ಮನೇಲಿ ಜಾಸ್ತಿ ಎಲ್ಲರೂ ಮೂಲಂಗಿ ಇಷ್ಟಪಡ್ತಾರೆ. ಈ ಕಡೆ ನೋಡಿ, ಆವಾಗಲೇ ಇಷ್ಟ ಕಟ್ ಮಾಡೋಷ್ಟೊತ್ತಿಗೆ ಆವಾಗಲೇ 2 ವಿಷಲ್ ಕೂಗ್ತಾ ಇದೆ. ಸೈಡಲ್ಲಿ ಅನ್ನಕ್ಕೆ ಇಟ್ಟಿದ್ದೀನಿ. ಅನ್ನ ನಾವು ಯಾವಾಗಲೂ ಕುಕ್ಕರಲ್ಲಿ ಮಾಡಲ್ಲ, ಸೊ ಬಸ್ದ್ಬಿಟ್ಟೆ ಮಾಡೋದು, ಗಂಜಿ ತೆಗೆದ್ಬಿಟ್ಟೆ ಅನ್ನ ಮಾಡೋದು. ಆ ಥರ ಮಾಡೋದ್ರಿಂದ ತುಂಬ ಒಳ್ಳೆಯದು. ಈ ಕುಕ್ಕರಲ್ಲಿ ಜಾಸ್ತಿ ಅನ್ನ ಅದೆಲ್ಲ ಹವೆಲ್ಲ ಅದರಲ್ಲೇ ಇರಬಾರ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಎಲ್ಲೋ ರೇರು, ತುಂಬ ಅಂದರೆ ತುಂಬ, ಒಂದು 6 ತಿಂಗ್ಳಿಗೆ ಒಂದ್ಸಲಿ ಮಾಡಿದ್ರು ಮಾಡ್ಬೋದು ಅಷ್ಟೇ. ಅದು ಏನು ಹುಷಾರಿಲ್ಲ, ಅದು ಇದು ಆಗಲ್ಲ ಅಂತ ಹೇಳ್ದಾಗ ಮಾತ್ರ ಅಷ್ಟೇ ಕುಕ್ಕರಲ್ಲಿ ಇಟ್ಬಿಡ್ತೀನಿ. ಇನ್ನು ಮಿಕ್ಕಿದ್ದೆಲ್ಲ ಜಾಸ್ತಿ ಅಡುಗೆ ಎಲ್ಲ ಮಾಡೋದೆಲ್ಲ ಕುಕ್ಕರ್ ಬಿಟ್ಟು ಪಾತ್ರೆಯಲ್ಲೇ ಜಾಸ್ತಿ ಮಾಡೋದು. ನನ್ನ ಮಗ ಬಂದು ಬಂದು ಹೋಗ್ತಾ ಇದ್ದಾನೆ. ಸಿಕ್ಕಾಪಟ್ಟೆ ತರಲೆ ಮಕ್ಕಳಪ್ಪ. ಮಕ್ಕಳಿರೋ ಮನೇಲಿ ಅದು ಹೇಗೆ ಕೆಲಸ ಮಾಡೋದು ಅನ್ನೋದೇ ಗೊತ್ತಾಗಲ್ಲ, ತಲೆನೇ ಓಡಲ್ಲ. ನಾವೇ ಒಂದು ಹೇಳಿದ್ರೆ ಅವರೇ ಒಂದು ಮಾಡ್ತಾ ಇರ್ತಾರೆ. ಅಬ್ಬಾ, ಸಾಕಾಗೋಗ್ಬಿಟ್ಟೆ. ನೆಕ್ಸ್ಟು ಒಂದು ಪಾತ್ರೆ ತೊಗೊಂಡು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕೋತಾ ಇದ್ದೀನಿ. ಸಾಸಿವೆ ಹಾಕ್ಕೊಂಡು ಸ್ವಲ್ಪ ಇವಾಗ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡು ನಾವು ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಅದೊಂದು ಸ್ವಲ್ಪ ಕೆಂಪಗೆಲ್ಲ ಇದಾಗಬೇಕು. ಇವಾಗಲೇ ಒಗ್ಗರಣೆಗೆ ಹಾಕ್ಕೊಂಬಿಟ್ರೆ ನೆಕ್ಸ್ಟ್ ಪಾತ್ರೆ ಜಾಸ್ತಿ ಬೀಳಲ್ಲ ಅಷ್ಟೆ. ಟೊಮೊಟೊ ಬೇಯಿಸ್ಕೊಂಡಿದ್ವಲ್ಲ ಅದನ್ನೇ ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊಂಡು ಅದ್ರ ಪಾಡ್ಗೆ ಅದು ಬೇಯ್ತಾ ಇರುತ್ತೆ. ಅದೇ ಬಟ್ಲಿಗೆ ಖಾರ ಪುಡಿ, ಸಾಂಬಾರು ಪುಡಿ, ಬೇಳೆ ಸಾಂಬಾರು ಪುಡಿ. ನಮ್ಮ ಮನೇಲಿ ಬೇಳೆ ಸಾಂಬಾರು ಪುಡಿನೇ ಬೇರೆ, ಮಟನ್ ಸಾಂಬಾರು ಪುಡಿನೇ ಬೇರೆ ಅಂತ ಮಾಡ್ಕೊಂಡಿದ್ದೀವಿ. ಸೊ ಇದು ಬೇಳೆ ಸಾಂಬಾರು ಪುಡಿ. ಅದನ್ನು ಹಾಕ್ಕೊಂಡು ಸ್ವಲ್ಪನೇ ನೀರು, ಏಕೆಂದರೆ ನಾವು ಕಾಳು ಹಾಕ್ಕೊಂಡಿರ್ತೀವಲ್ಲ ಆ ನೀರು ಸ್ವಲ್ಪ ಇರುತ್ತೆ, ಅದನ್ನು ಮೈಂಡಲ್ಲಿ ಇಟ್ಕೋಬೇಕು. ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ಖಾರದ್ದೆಲ್ಲ ಕಲಿಸ್ಬಿಟ್ಟು ಹಾಕ್ತೀವಲ್ಲ, ನೆಕ್ಸ್ಟು ತರಕಾರಿ ಕಟ್ ಮಾಡಿರೋದೆಲ್ಲ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಅದು ಬೇಯಬೇಕು, ಬೇಯ್ಕೊಳ್ಳುತ್ತೆ. ಈ ಥರ ಎಲ್ಲ ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಅದ್ರ ಪಾಡ್ಗೆ ಅದು ಬೇಯ್ಕೋತಾ ಇರುತ್ತೆ. ಅರ್ಧ ಬೇಯ್ದರೆ ಸಾಕು, ಜಾಸ್ತಿ ಫುಲ್ಲು ಬೇಯೋ ಅಂಥ ಅವಶ್ಯಕತೆ ಏನಿರಲ್ಲ. ಸೊ ಈ ಥರ ಮುಚ್ಚಿಬಿಟ್ಟು ಬೇಯಿಸಿದ್ರೆ ಅವಾಗವಾಗ ಒಂದೆರಡು ಸಲ ತಿರ್ಕೊಳ್ಳೋದು ಏನು ಬೇಡ, ಅದ್ರ ಪಾಡ್ಗೆ ಅದು ಬೇಯ್ಕೊಳ್ಳುತ್ತೆ. ಇವಾಗ ಕಾಳೆಲ್ಲ ಬೇಯಿಸಿಟ್ಟಿದ್ವಲ್ಲ ಅದನ್ನೆಲ್ಲ ತೊಗೊಂಡು ಹಾಕ್ಕೊಂಡು ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಒಂದು 5 ನಿಮಿಷ ಬೇಯಿಸಿದ್ರೆ ಸಾಕು, ಸಾಂಬಾರು ರೆಡಿ. ಕ್ವಿಕ್ಕಾಗೆ ಮಾಡ್ಕೋಬೋದು. ಈ ಮಕ್ಕಳಿರೋ ಮನೇಲಿ ನಾವು ಎಷ್ಟು ಕೆಲಸ ಮಾಡಿದ್ರೂ ಮುಗಿಯೋದೇ ಇಲ್ಲ ಈ ಥರ ಮಾಡ್ಕೊಂಬಿಟ್ರೆ. ಸೊ ನಾನು ಮಾಡ್ಕೊಂಡಿರೋದು ರೈಸ್ಗೆ ಮತ್ತು ವಿತ್ ಚಪಾತಿಗೆ ಮಾಡ್ಕೊಂಡಿದ್ದೀನಿ. ಚಪಾತಿ ಮಾಡಿರೋದನ್ನು ನಾನು ತೋರಿಸಿಲ್ಲ. ನಮ್ಮ ಮನೇಲಿ ಡೈಲಿ ಡೈಲಿ ಇಲ್ಲ ಮುದ್ದೆ ಇರಬೇಕು, ಇಲ್ಲ ಚಪಾತಿ ಇರಬೇಕು. ಸೊ ಎರಡರಲ್ಲಿ ಒಂದು ಕಂಪಲ್ಸರಿ ಪ್ರತಿದಿನ ಇದ್ದೇ ಇರುತ್ತೆ. ನೋಡಿ, ಸಾಂಬಾರು ಚೆನ್ನಾಗಿ ಕುದೀತಾ ಇದೆ.
ಅರ್ಧ ಮುಚ್ಚಬೇಕು, ಫುಲ್ ಮುಚ್ಚಿದ್ರೆ ಉಕ್ಕೋಗ್ಬಿಡುತ್ತೆ, ಅರ್ಧ ಮುಚ್ಚಿದ್ರೆ ಏನು ಉಕ್ಕಲ್ಲ ಕೆಳಗಡೆ. ಸೊ ಚೆನ್ನಾಗಿ ಬೇಯ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ. ಸಾಕಿಷ್ಟು ಬೆಂದರೆ, ನಾನು ಆಲ್ರೆಡಿ ಚೆಕ್ ಮಾಡಿದೆ, ಅರ್ಧ ಬೆಂದಿದೆ. ಇವಾಗ ಸೌಟ್ ತೊಗೊಂಡು ತಿರ್ಕೊಂಬಿಟ್ರೆ ಸೂಪರ್. ಚಪಾತಿಗೆ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಚಪಾತಿಗಾಗಲಿ, ರೊಟ್ಟಿಗಾಗಲಿ, ಅನ್ನಕ್ಕಾಗಲಿ, ಹೊಡಿತಾ ಇದ್ದರೆ, ಮುದ್ದೆಗಾಗಲಿ ಬಾರಿಸ್ತಾ ಇದ್ದರೆ ಆಹಾ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಚೆನ್ನಾಗಿ ತಿಂದ್ಬಿಟ್ಟು ಒಂದು ನಿದ್ದೆ ಮಾಡ್ಕೊಂಡಿದ್ರೆ ಹಬ್ಬ, ಜೀವನ ಸಾರ್ಥಕ ಅಂತ ಅನಿಸುತ್ತೆ, ಆ ಫೀಲ್ ಬರುತ್ತೆ ನೋಡಿ. ಆರಾಮಾಗಿ ಒಂದು ಕಾಲು ಗಂಟೆ ಒಳಗಡೆ ಎಲ್ಲ ಸಾಂಬಾರು ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಮನೆಯೆಲ್ಲ ಗಮ್ ಅಂತ ಇದೆ. ತಟ್ಟೆಗೆ ಹಾಕ್ಕೊಂಡಿದ್ದೀವಿ. ನನ್ನ ಚಿಕ್ಕ ಮಗ ಅಮ್ಮ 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 ಅಂದ್ಕೊಂಡು ಬರ್ತಾನೇ ಇದ್ದಾನೆ. ತುಪ್ಪ ತೊಗೊಂಡು, ನಂದಿನಿ ತುಪ್ಪ ನಮ್ಮ ಮನೇಲಿ ಬಳಸೋದು. ಸೊ ಒಂದು ಸ್ಪೂನ್ ತುಪ್ಪ ತೊಗೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತಲ್ವ.